ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ನಮ್ಮ BJPಯ ಹಿರಿಯ ಮುಖಂಡರಾದಂಥ PM Raghanna ಅವರಿಗೆ 71ನೇ ಹುಟ್ಟುಹಬ್ಬವನ್ನು ನಾವೆಲ್ಲ ನಮ್ಮ BJP ಕಾರ್ಯಕರ್ತರು ಇವತ್ತು ಸೇರಿ ಆಚರಣೆ ಮಾಡ್ತಾ ಇದ್ದೇವೆ. ನಮಗೆ ಈ ಒಂದು ಸಂದರ್ಭದಲ್ಲಿ ರಘಣ್ಣ ಅವರಿಗೆ ಆ ನಮ್ಮ ಕುಡುಮಲೆ ಗಣಪತಿ 100 ವರ್ಷ, ಇನ್ನೂ 100 ವರ್ಷ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಶುಭ ಕೋರ್ತಾ, ಇಂಥ ಒಂದು ಹಿರಿಯ ನಾಯಕರ ಒಂದು ಮಾರ್ಗದರ್ಶನ ನಮಗೆ ಸಿಕ್ಕಿರೋದು ನಮ್ಮ ಒಂದು ಅದೃಷ್ಟ ಅಂತ ಭಾವಿಸ್ತೇನೆ. ಯಾಕಂದರೆ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಇಲ್ಲಿ ನಮ್ಮ ಶಾಸಕರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ನಮ್ಮ PM ರಘಣ್ಣ ಅವರು. ಆಗಿನ ಕಾಲದಲ್ಲೇ ಇಲ್ಲಿ BJPನಲ್ಲಿ ಪಕ್ಷವನ್ನು ಕಟ್ಟುವ ಒಂದು ಸಂಘಟನೆ ಮಾಡುವ ಒಂದು ದೊಡ್ಡ ಒಂದು ನಿರ್ಧಾರವನ್ನು ತೆಗೆದುಕೊಂಡು BJP ಪಕ್ಷನ ಆಗಲಿಂದನೂ ಇದುವರೆಗೂ ಇಲ್ಲಿ ಕಟ್ಕೊಂಡು ಬರ್ತಾ ಇದ್ದಾರೆ. 1992ರಲ್ಲಿ ನಮ್ಮ ಅಯೋಧ್ಯೆ ರಾಮ ಮಂದಿರ ಏನು ಕಟ್ಟಬೇಕಂತ ಇಲ್ಲಿಂದ ಆಗಿನ ಕಾಲದಲ್ಲಿ 31 ಕರಸೇವಕರನ್ನು ಕರ್ಕೊಂಡು ಇಲ್ಲಿಂದ ಇಟ್ಟಿಗೆಗಳು ತಗೊಂಡು ಅಲ್ಲಿ ಹೋಗಿರೋಂಥ ಒಂದು ಉದಾಹರಣೆ ಕೂಡ ಇದೆ. ಅನೇಕ ನಮ್ಮ ಸಂಘ ಸಂಸ್ಥೆಯಲ್ಲಿ ಇರ್ಬೋದು ಮತ್ತು ಅನೇಕ ಒಂದು ಸಾಮಾಜಿಕ ಕಾರ್ಯಗಳನ್ನು ಆವತ್ತಿಂದ ಇವತ್ತರೆಗೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮಗೆ ಅವರೊಂದು ಮಾರ್ಗದರ್ಶನದಲ್ಲಿ ಇಲ್ಲಿ ನಾವು ಕೂಡ ನಮ್ಮ ಪಕ್ಷ ಒಂದು ನಾವು ಪಕ್ಷದಲ್ಲಿ ಕೆಲಸ ಮಾಡ್ತಾ ಇರೋ ನಮಗೂ ಕೂಡ ಎಲ್ಲ ಒಂದು ಹೆಮ್ಮೆ ಆದ ವಿಚಾರ. ಹಂಗೆ ಮುಂದಿನ ದಿನಗಳಲ್ಲಿ ಅವರ ಒಂದು ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನ ನಮ್ಮೆಲ್ಲರೂ ಕೂಡ ಇರಬೇಕಂತ ಈ ಒಂದು ಸಂದರ್ಭದಲ್ಲಿ ಕೋರ್ತಾ ಅವ್ರಿಗೆ ಮತ್ತೊಮ್ಮೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಶುಭ ಕೋರ್ತೇನೆ.
ಜೈ ಬೋಲೋ ಭಾರತ್ ಮಾತಾ ಕಿ. ಏನು ಈ ದಿನ ನಮ್ಮ BJP Raghanna ಅವರ 71ನೇ ಹುಟ್ಟುಹಬ್ಬ.
ಕಾರ್ಯಕರ್ತರೆಲ್ಲರೂ ಸೇರಿ ಮಾಡ್ತಾ ಇರೋದು. ಇದೊಂಥರ ಖುಷಿಯ ವಿಚಾರ. ಯಾಕೆಂದರೆ ಬೇರೆಯವರೆಲ್ಲ ಅವರವರೇ ಮಾಡಿಕೊಂಡ್ರು. ಈ ಒಂದು 71ನೇ ಹುಟ್ಟುಹಬ್ಬನ ರಗಣ್ಣ ಅವ್ರ ಕಾರ್ಯಕರ್ತರೆಲ್ಲರೂ ಸೇರಿ ಮಾಡಬೇಕು ಅಂತ ನಮ್ಮ ಸತೀಶ್ ಅವರೆಲ್ಲರೂ ಸೇರಿ, ನಾವು ಎಲ್ಲ ಸೇರಿ ಮಾಡ್ತಿರೋದು ನಮಗೆಲ್ಲ ಒಂಥರ ಖುಷಿಯ ವಿಚಾರ. ಏನು ರಗಣ್ಣ ಅವ್ರ ಬಗ್ಗೆ ಏನು ಅವರು ಬಿಜೆಪಿ ಮುಳಬಾಗಿಲಲ್ಲಿ ಇರೋದೇ ಅವರಿಂದ ಮೊದಲಿಂದನೂ 1986ರಲ್ಲಿ ಬಿಜೆಪಿ ಸ್ಥಾಪನೆ ಆದಾಗ್ಲಿಂದನೂ ಸಹ ಅವರು ಬಿಜೆಪಿ ಪಕ್ಷವನ್ನು ಕಟ್ಕೊಂಡು, ಅವರು ಮನೆಯಲ್ಲಿ ಕ್ವಾರ್ಟರ್ಸ್ ಹತ್ರ ಇತ್ತು. ಆವಾಗಿಂದ ಅವ್ರ ಮನೆ ಪಕ್ಕದಲ್ಲಿ ನಮ್ಮ ಅವ್ರ ಮನೆ ಇತ್ತು. ಆವಾಗ ಚಿಕ್ಕಂದಿನಿಂದ ನೋಡ್ತಾನೆ ಇದೀವಿ ನಾವು ಅವರನ್ನು. ಅವರು ಅಷ್ಟೊಂದು ಬಿಜೆಪಿ ಪಕ್ಷಕ್ಕೆ ನಿಷ್ಠಾವಂತರ ಕೆಲಸ ಮಾಡ್ತಾ ಇದ್ದಾರೆ. ಈ ದಿನ ಅವರಿಗೆ ಒಂದು ಗೌರವ ಸಲ್ತಾ ಇರೋದು, ಪಕ್ಷದ ಕಾರ್ಯಕರ್ತರಿಂದ ಗೌರವ ಸಲ್ತಾ ಇರೋದು ನಮ್ಮೆಲ್ಲರಿಗೂ ಸಂದ ಗೌರವ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಜೈ ಹಿಂದ್.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ರಗಣ್ಣ ಅವರಿಗೆ. ಅವ್ರು 71 ವರ್ಷ ಥರ ಕಾಣಿಸ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. 50 ವರ್ಷ ಒಳಗಡೆ ಇದ್ದಂಗೆ ಕಾಣಿಸ್ತಾ ಇದ್ದಾರೆ. ನಮಗಿನ್ನ ಫಾಸ್ಟಲ್ಲಿ ಕೆಲಸಗಳು ಯಾವುದೇ ಆಗಲಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ತಾಲೂಕು ಆಫೀಸ್ ಆಗಲಿ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನೀವು ಮಾಡ್ತಾ ಇರೋದು ಇನ್ನೂ ಸ್ಲೋ, ನನ್ನ ಫಾಸ್ಟಿಗೆ ಬರಬೇಕು ಅಂದರೆ ನಿಜವಾಗ್ಲೂ ಅವ್ರು ಅಷ್ಟು ಸಂಘಟನೆಗಳು ಮಾಡ್ಕೊ ಬಂದಿದ್ದಾರೆ. ಅವರಿಂದ ನಾವು ಕಲಿಯೋದು ಜಾಸ್ತಿ ಇದೆ. ನಿಜವಾಗ್ಲೂ ಹೇಳ್ತಾ ಇದ್ದೀವಣ್ಣ, ನಿಮ್ಮ ಥರ ನಾವು ಕೆಲಸ ಮಾಡಿ ಮುಂದಿನ ದಿನದಲ್ಲಿ ಒಳ್ಳೆಯ ಸಂಘಟನೆ ಮಾಡಿ ಒಳ್ಳೆ ಜವಾಬ್ದಾರಿಯನ್ನು ಇದು ಮಾಡಿ, ನೀವು ರಾಷ್ಟ್ರದಿಂದ ಒಳ್ಳೆ ಜವಾಬ್ದಾರಿ ತಗೊಂಡಿದ್ದೀರಿ ಮತ್ತು ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಸಂಘಟನೆ ಮಾಡಿದ್ದೀರಿ. ನೀವು ಆ ಸಂಘಟನೆ ಮಾಡಬೇಕಂದ್ರೆ ನಿಮ್ಮ ಕೆಲಸ ನೋಡಿ ಮಾಡಿದ್ದಾರೆ. ನಿಮ್ಮ ಥರ ಮಾಡೋಕ್ಕಾಗ್ದಿರ ಇದ್ದರೂ ನಾವು ನಿಮ್ಮ ಥರ ಸಂಘಟನೆ ಮಾಡೋಕ್ಕೆ ನಾವು ಇದು ಮಾಡಿ ಏನೇನು ಸಮಸ್ಯೆಗಳಿದೆಯೋ ಎಲ್ಲ ಜೊತೆಯಲ್ಲಿದ್ದು ಕೆಲಸಗಳು ಮಾಡೋಣ ಅಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.